ಅವರಿಬ್ಬರು ಒಂದೇ ಗ್ರಾಮದವರು. ಪರಸ್ಪರ ಒಪ್ಪಿ ಪ್ರೀತಿ ಮಾಡ್ತಾ ಇದ್ರು. ಯುವತಿಗೆ ಮದುವೆ ಆಸೆ ತೋರಿಸಿ ಕಾಮಿಷ್ಟ ಯುವಕ ಕಾಮದ ತೃಷೆ ತೀರಿಸಿಕೊಂಡಿದ್ದ. ಮುಗ್ಧ ಯುವತಿ ಗರ್ಭಿಣಿ ಆಗ್ತಾ ಇದ್ದಂತೆ ಯುವತಿಗೆ ಕೈ ಕೊಟ್ಟಿದ್ದಾನೆ. ಮದುವೆ ಆಗಲ್ಲ ಎಂದು ಎಸ್ಕೇಪ್ ಆಗಿದ್ದಾನೆ. ದಿಕ್ಕು ತೋಚದ ಯುವತಿ ಮಾತ್ರ ನ್ಯಾಯಕ್ಕಾಗಿ ಪೊಲೀಸ್ ಠಾಣೆ ಮೆಟ್ಟಿಲು ಹತ್ತಿದ್ದಾಳೆ. ನ್ಯಾಯಕ್ಕಾಗಿ ಆಗ್ರಹಿಸುತ್ತಿರುವ ಯುವತಿ ಸಿಂಧು ಅಂತ ಚಿತ್ರದುರ್ಗ ಜಿಲ್ಲೆಯ ಕಲ್ಲಳ್ಳಿ ಗೊಲ್ರಟ್ಟಿ ನಿವಾಸಿ. ಚಿತ್ರದುರ್ಗದಲ್ಲಿ BA ವ್ಯಾಸಂಗ ಮುಗಿಸಿ ಪದವಿ ಪಡೆದ ಯುವತಿ. ಇಂತಹ ಮುಗ್ಧ ಯುವತಿಗೆ ಪ್ರೀತಿಯ ಮಾಯಾಜಾಲಕ್ಕೆ ಮಹಾಲಿಂಗ ಬೀಸಿದ್ದ. ಅದೇ ಗ್ರಾಮದ ಮಹಾಲಿಂಗ ಯುವತಿಯ ಸಂಬಂಧಿಯೂ ಸಹ ಆಗಿದ್ದ. ಮಹಾಲಿಂಗನ ಮೋಸದ ಜಾಲಕ್ಕೆ ಯುವತಿ ಬಿದ್ದಿದ್ದಳು. ಕಳೆದ 4 ವರ್ಷದಿಂದ ಪ್ರೀತಿ ಹೆಸರಿನಲ್ಲಿ ನಾಟಕವಾಡಿದ್ದ ಮಹಾಲಿಂಗ ಮದುವೆ ಆಗುವ ಭರವಸೆ ಕೂಡ ನೀಡಿದ್ದ. ಇದನ್ನೇ ನಂಬಿಕೊಂಡಿದ್ದ ಯುವತಿ ಸಿಂಧು ಈತನೇ ಪ್ರಾಣ ಎಂದು ತನ್ನ ದೇಹವನ್ನು ಆತನಿಗೆ ಒಪ್ಪಿಸಿದ್ದಳು. ಅಲ್ಲದೆ ಕಳೆದ 1 ವರ್ಷದಿಂದ ಯುವತಿ ಜೊತೆ ನಿರಂತರ ದೈಹಿಕ ಸಂಪರ್ಕ ಬೆಳೆಸಿದ್ದ ಈ ಮಹಾಲಿಂಗ. ಇದರಿಂದ ಯುವತಿ ಸಿಂಧು ಗರ್ಭಿಣಿ ಎಂಬ ವಿಷಯ ಬೆಳಕಿಗೆ ಬಂದಿತ್ತು. ಇದಕ್ಕಾಗಿ ಯುವತಿ ಮನೆಯವರು ಮದುವೆ ಆಗು ಎಂದು ಮಹಾಲಿಂಗನಿಗೆ ಹೇಳಿದ್ರು. ಆದರೆ ಮಹಾಲಿಂಗ ಮದುವೆಯನ್ನ ನಿರಾಕರಿಸಿದ್ದಾನೆ. 5 ತಿಂಗಳ ಗರ್ಭಿಣಿ ಯುವತಿಗೆ ಕೈಕೊಟ್ಟು ಎಸ್ಕೇಪ್ ಆಗಿದ್ದಾನೆ. ನೊಂದ ಯುವತಿ ಪೊಲೀಸ್ ಮೆಟ್ಟಿಲು ಏರಿದ್ದಾಳೆ. ಅದಕ್ಕೆ ಹೇಳೋದು ಪ್ರೀತಿ ಮಾಯ ಹುಷಾರು ಅಂತ.
ಸರ್, ನಾನು ಮಾಲಿಂಗ ಅನ್ನೋದು ಒಂದೇ ಊರಿನವರು, ಒಂದೇ ರಿಲೇಷನ್ಸು ನಮ್ಮದು. ನಾವು ಅವ್ರ ಮಾವನ, ನಮಗೆ ರಿಲೇಷನ್ ಮಾವನ ಮಗನೇ ಆಗಬೇಕು. ನಮಗೆ ಪರಿಚಯ ಊರಿನಲ್ಲಿ ಸಣ್ಣವರಿದ್ದಾಗಿಂದನೂ ಪರಿಚಯ ನಮಗೆ. ನಮ್ಮ ನಮ್ಮ ಪರಸ್ಪರ ಪ್ರೀತಿಯಾಗಿದ್ದು 3-4 ವರ್ಷದಿಂದ ಪ್ರೀತಿ ಆಗಿದ್ದು. ಅದು ಪರಿಚಯ ಆಗಿ ಪ್ರೀತಿ ಆಯಿತು ನಮ್ಮ ಮೇಲೆ. ನಾವು ಹೀಗೆ ಮಾತಾಡಿಸ್ಕೊಂಡು ಎಲ್ಲ ಚೆನ್ನಾಗೇ ಇದ್ವಿ. ಈಗಲೂ ಚೆನ್ನಾಗೇ, ಇಲ್ಲಿವರೆಗೂ ಚೆನ್ನಾಗೇ ಇದ್ವಿ ನಾವು ಇಬ್ರೂ. ಮತ್ತು ನನ್ನ ಮನೇಲಿ ನಾನು ಮದುವೆ ಆಗು ಅಂತ ಬಲವಂತದಿಂದ ನಾನು ಮದುವೆ ಆಗು ಅಂತ ಹೇಳಿದೆ. ಸರಿ ಆಗ್ತೀನಿ, ನನ್ನ ತಂಗಿ ಓದಿದೆ ಅಂತಂದೇಳಿ ನನ್ನನ್ನು ಹಿಂದೇಟು ಹಾಕಿದ್ರು. ಸರಿ ಆಗ್ತಾನೆ ಬಿಡು ಅಂತ ನಂಬಿಕೆ ಇಟ್ಟು ನಾನು ಅವನನ್ನು ಇಷ್ಟಪಟ್ಟಿದ್ದೆ. ಇಲ್ಲಿಯವರೆಗೂ 2 ವರ್ಷದಿಂದ ನನ್ನಿಂದ ನನ್ನ ಹತ್ರ ಲೈಂಗಿಕ ಇದನ್ನು ಮಾಡಿದರು. ಹಾಗಾಗಿ ನಾನು ಮದುವೆ ಆಗ್ತಾರಲ್ವ ಅಂತ ಮಾತೆಲ್ಲ ಕೊಟ್ಟಿದ್ದಾರಲ್ವ ಅಂತ ನನ್ನ ಹತ್ರ ನನ್ನ ದೇಹ ಅವ್ರಿಗೆ ಕೊಟ್ವಿ. ಹಾಗಾಗಿ ಅವರು ನನ್ನನ್ನು, ನಾನು 3-4 ತಿಂಗಳಿಂದ ಪ್ರೆಗ್ನೆಂಟ್ ಇದ್ದೀನಿ ಅಂತ ಹೇಳ್ದೆ. ಈ ಒಂದು 6 ತಿಂಗಳಿಂದ ನಾವು ಭೇಟಿ ಆಗ್ತಿದ್ದು ನಮ್ಮೂರಿನಿಂದ ಒಂದು ನಮ್ಮದೇ ಆದ ಒಂದು ಹಳೆ ಮನೆ ಇದೆ, ಅಲ್ಲಿ ಭೇಟಿ ಆಗ್ತಿದ್ವಿ. ಮತ್ತು ನಮ್ಮ ಊರಿನಾಚೆ ಹೊಲ ಇದೆ, ಅಲ್ಲಿ ಭೇಟಿ ಆಗ್ತಿದ್ವಿ. ಅಲ್ಲಿಂದ ಮತ್ತೆ ಬರ್ಬೇಕು ಎಲ್ಲ ಅದೆಲ್ಲ ಭೇಟಿ ಆಗ್ತಿದ್ದಂಗೆ ನಾವು ನಾವು ಹೊರ್ಗಡೆ ಬಂದು ಎಲ್ಲ ಎಲ್ಲೂ ಭೇಟಿ ಆಗಿರಲಿಲ್ಲ. ಹಿಂಗೆ ದುರ್ಗದಲ್ಲಿ ಎಲ್ಲ. ನಾನು ಒಂದು 2 ಒಂದು 3 ತಿಂಗಳಿಂದ ಪ್ರೆಗ್ನೆನ್ಸಿ ಇದ್ದಾಗ ಹೇಳಿದ್ದೆ ಅವರಿಗೆ, ಈ ಥರ ಪ್ರೆಗ್ನೆಂಟ್ ಇದ್ದೀನಿ ಅಂತ.